ಕಣ್ಣು ಹಾಯಿಸಿದಲೆಲ್ಲ ಹಸಿರು ಹೊದ್ದು ನಿಂತ ಬೆಟ್ಟಗುಡ್ಡಗಳು, ಕಣ್ಮನ ಸೆಳೆಯುವ ಕಾಫಿ ತೋಟಗಳು, ಅಲ್ಲಲ್ಲಿ ಬಿಂಕದಿಂದ ಬೀಗುವ ಹೂವುಗಳು, ಸುತ್ತಲಿನ ಪ್ರಕೃತಿ ಕಾಣದಷ್ಟು ಮೇಘರಾಶಿ, ಬಿಳಿ ಪರದೆಯಂತೆ ಹರಡಿಕೊಳ್ಳುವ ಮಂಜಿನ ಹೊದಿಕೆ, ಗಾಳಿಗೆ ಅಲುಗಾಡುವ ಗಿಡಮರಗಳು. ಹಿಂದೂ ಮುಸ್ಲಿಮರ ಭಾವೈಕ್ಯ ಕೇಂದ್ರ, ಸೂಫಿ ಸಂತರ ತಪೋಭೂಮಿ chikkamagaluru ಜಿಲ್ಲೆಯ ಬಾಬಾ ಬುಡನ್ಗಿರಿಗೆ ಹೋಗುವ ಹಾದಿಯಲ್ಲಿ ಕಂಡುಬರುವ ದೃಶ್ಯಗಳಿವು. ಬಾಬಾ ಬುಡನ್ಗಿರಿ ಕೇವಲ ಧಾರ್ಮಿಕ ಚಟುವಟಿಕೆ, ಪ್ರಕೃತಿ ಸೌಂದರ್ಯಕ್ಕೆ ಮಾತ್ರ ಸೀಮಿತಗೊಂಡಿಲ್ಲ. ನಾವು ನಿತ್ಯ ಸೇವಿಸುವ ಕಾಫಿಗೂ ಈ ಸ್ಥಳಕ್ಕೂ ನಂಟಿದೆ. 17ನೇ ಶತಮಾನದಲ್ಲಿ ಸೂಫಿ ಸಂತ ಬಾಬಾ ಬುಡನ್ ಅವರೇ ಮೊಟ್ಟ ಮೊದಲ ಬಾರಿಗೆ ಭಾರತಕ್ಕೆ ಕಾಫಿಯನ್ನು ಪರಿಚಯಿಸಿದರು ಎಂದು ಹೇಳಲಾಗುತ್ತದೆ. ಸಂತ ಬಾಬಾ ಬುಡನ್ ಮೆಕ್ಕಾ ತೀರ್ಥಯಾತ್ರೆ ಮಾಡುತ್ತಿರುವಾಗ ಯಮನ್ನ ಮೋಕಾ ಬಂದಿರಿನಲ್ಲಿ ಕಾಫಿ ಬಗ್ಗೆ ತಿಳಿದುಕೊಂಡರು. ಅಲ್ಲಿಂದ 7 ಕಾಫಿ ಬೀಜಗಳನ್ನು ತಂದು ಚಿಕ್ಕಮಗಳೂರಿನ ಚಂದ್ರದ್ರೋಣ ಬೆಟ್ಟದ ಸಮೀಪದಲ್ಲಿರುವ ಅತ್ತಿಗುಂಡಿ ಗ್ರಾಮದಲ್ಲಿ ನೆಟ್ಟರು. ಆ 7 ಕಾಫಿ ಬೀಜಗಳೇ ಇಂದು ಚಿಕ್ಕಮಗಳೂರನ್ನ ಭಾರತದ ಕಾಫಿ ತೊಟ್ಟಿಲನ್ನಾಗಿಸಿವೆ ಎನ್ನುವುದು ಇಲ್ಲಿನ ಜನರ ನಂಬಿಕೆ.
ಹಜರತ್ ಸೈಯದ್ ಜಮಾಲ್ ಶಾ ಮಗ್ರಿಬಿ ರಹಮತುಲ್ಲಾ ಅಲೈ ಅಂತ ಅವರು ಕಾಫಿ ಬೀಜ ತೊಗೊಂಡು ಬಂದಿದ್ದು. 7 ಕಾಫಿ ಬೀಜ ಅವರು ಮಕ್ಕಾಗೆ ಹೋದಾಗ ಅಲ್ಲಿಂದ ತೊಗೊಂಡು ಬಂದು ಇಲ್ಲಿ ಚಿಕ್ಕಮಂಗ್ಳೂರಲ್ಲಿ ಫಸ್ಟು ಅತ್ತಿಗುಂಡಿ ಹತ್ರ ಇರೋ ಒಂದು ಅವರ ತೋಟದಲ್ಲಿ ಹಾಕಿ ಸಸಿ ಬೆಳೆಸು, ಅಲ್ಲಿಂದ ಅದರಲ್ಲಿ ಆಗುವಂಥ ಕ್ರಾಪನ್ನು ಎಲ್ಲ ಕಡೆಯೂ ಎಲ್ಲ ಬೇರೆ ಇರೋ ಎಲ್ಲ ರೈತರಿಗೆ ಅವರಿಗೆಲ್ಲ ಕೊಟ್ಟು ಕಾಫಿನ ಬೆಳೆಸ್ತಾರೆ. ಮತ್ತು ಯಾವ ರೀತಿ ಅದನ್ನು ಕಲ್ಟಿವೇಟ್ ಮಾಡಬೇಕು, ಯಾವ ರೀತಿ ಬೆಳೆಸಬೇಕು, ಅದಕ್ಕೇನು ಔಷಧಿ ಎಲ್ಲ ಹಾಕಬೇಕು, ಅದೆಲ್ಲ ಹಾಕಿ ಕಾಫಿನ ಬೆಳೆಸ್ತಾರೆ. ಬೆಳೆಸಿ ಇಡೀ ನಮ್ಮ ಜಿಲ್ಲೆಗೆ ಮತ್ತು ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಅವ್ರದ್ದು ಒಂದು ದೊಡ್ಡ ಕೊಡುಗೆ ಇದೆ.
1840ರ ಸುಮಾರಿನಲ್ಲಿ ಬ್ರಿಟಿಷರು ದಕ್ಷಿಣ ಭಾರತದ ಬೆಟ್ಟಗಳಲ್ಲಿ ಕಾಫಿ ತೋಟಗಳನ್ನು ಆರಂಭಿಸಿದರು. ಮುಂದೆ ಕಾಫಿ ವಾಣಿಜ್ಯ ಬೆಳೆಯಾಗಿ ಲಕ್ಷಾಂತರ ಬೆಳೆಗಾರರ ಬದುಕನ್ನ ಬದಲಾಯಿಸಿತು. ಹೀಗಾಗಿ ಇಲ್ಲಿನ ಬೆಳೆಗಾರರು ತಾವು ಬೆಳೆದ ಕಾಫಿ ಬೀಜಗಳನ್ನ ಸೂಫಿ ಸಂತ ಬಾಬಾ ಬುಡನ್ ಗೋರಿ ಮುಂದೆ ಇಟ್ಟು ಪ್ರಾರ್ಥನೆ ಸಲ್ಲಿಸ್ತಾ ಇದ್ರು. ಹೀಗೆ ಬಾಬಾ ಬುಡನ್ಗಿರಿ ಸೌಹಾರ್ದದ ತಾಣವಾಗಿ ಮಾರ್ಪಟ್ಟಿತ್ತು. ಸೌಹಾರ್ದದ ತಾಣವಾಗಿ ಗುರುತಿಸಿಕೊಂಡಿದ್ದ ಬಾಬಾ ಬುಡನ್ಗಿರಿ ಹಿಂದುತ್ವ ಸಂಘಟನೆಗಳ ಪ್ರವೇಶದಿಂದ ವಿವಾದಾತ್ಮಕ ತಾಣವಾಗಿ ಬದಲಾಯಿತು. ಬಾಬಾ ಬುಡನ್ಗಿರಿ ದತ್ತಾತ್ರೇಯರು ತಪಸ್ಸು ಮಾಡಿದ ಪವಿತ್ರ ಸ್ಥಳ. ಹೀಗಾಗಿ ಈ ಸ್ಥಳವನ್ನ ಹಿಂದೂಗಳಿಗೆ ಒಪ್ಪಿಸಬೇಕು ಎನ್ನುವುದು ಹಿಂದುತ್ವ ಸಂಘಟನೆಗಳ ವಾದ.
ಇನಾಮ್ ದತ್ತಾತ್ರೇಯ ಬಾಬಾ ಬುಡನ್ಗಿರಿ ಸ್ವಾಮಿ ದರ್ಗಾಕ್ಕೆ ಬರುವಂಥವರಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳಿಲ್ಲ. ಆದರೆ ಇವತ್ತು ರಾಜಕಾರಣ ಇನಾಮ್ ದತ್ತಾತ್ರೇಯ ಬಾಬಾ ಬುಡನ್ಗಿರಿ ಸ್ವಾಮಿ ದರ್ಗಾವನ್ನು BJPಯ ಕಚೇರಿಯನ್ನು ಮಾಡಿಕೊಂಡು ಒಂದಷ್ಟು ಹೋರಾಟಗಳು ಮಾಡ್ತಾ ಇದ್ದಾರೆ. ಅಂದರೆ ಇತಿಹಾಸವನ್ನು ತಿರುಚುವಂಥದ್ದು ಮತ್ತು ಸತ್ಯವನ್ನು ಕಸಿಯುವಂಥದ್ದು, ಸತ್ಯವನ್ನು ತಿರುಚಿ ಹೇಳುವಂಥದ್ದು ಹಾಗೂ ಭೂ ದಾಖಲೆಗಳನ್ನು ಕೂಡ ಒಂದು ಬೇರೆ ರೀತಿ ವ್ಯಾಖ್ಯಾನವನ್ನು ಮಾಡುವಂಥ ಪ್ರಕ್ರಿಯೆಗಳು ಇತ್ತೀಚೆಗೆ ಸಂಘ ಪರಿವಾರ ಮತ್ತು BJP ನಿರಂತರವಾಗಿ ಮಾಡ್ತಾ ಬಂತು. ಅವರು ಜನ ಏನು ಹೇಳ್ತಾ ಇದ್ರು ಅದನ್ನು ಕೆಲವಷ್ಟು ದಾಖಲೆಯಾಗಿ ಕೂಡ ಜನ ಪರಿಗಣಿಸ್ತಾ ಇದ್ದಾರೆ. ಆ್ಯಕ್ಚುಲಿ ದಾಖಲೆಗಳು ಎಂಡೋಮೆಂಟ್ ಕಮಿಷನರ್ ಆದೇಶದ ಪ್ರಕಾರನೇ ಆಗಿರಬೇಕಾಗಿತ್ತು. ಮತ್ತು 1975ರ ಹಿಂದೆ ಏನಿಲ್ಲಿ ಆಚರಣೆಗಳಿತ್ತು, ಆ ಆಚರಣೆಗಳು ನಡ್ಕೊಂಡು ಬರಬೇಕಾಗಿತ್ತು. ಆದರೆ ಒಂದು ನಿರಂತರವಾದಂಥ ಸುಳ್ಳಿನ ಸಾಮ್ರಾಜ್ಯದ ಮೇಲೆ ಕಟ್ಟಿರುವಂತಹ ಒಂದು ಪಕ್ಷ BJP ರಾಜಕೀಯ ಲಾಭಕ್ಕೋಸ್ಕರ ಈ ಇನಾಮ್ ದತ್ತಾತ್ರೇಯ ಬಾಬಾ ಬುಡನ್ಗಿರಿ ದರ್ಗಾವನ್ನು ಒಂದು ಹಿಂದುವೀಕರಣ ಮಾಡೋದ್ರ ಮುಖಾಂತರ ಒಂದು BJP ಇಲ್ಲಿ ಒಂದು ನೆಲೆಯನ್ನು ಕಂಡುಕೊಳ್ಳುವಂಥ ಪ್ರಯತ್ನಗಳನ್ನು ಮಾಡ್ತು. ಅದರಲ್ಲಿ ಒಂದಷ್ಟು ಸಕ್ಸಸ್ ಕೂಡ ಆಗಿದ್ದಾರೆ. ಸುಮಾರು ಇಡೀ ದಕ್ಷಿಣ ಭಾರತದ ಅಯೋಧ್ಯೆ ಅನ್ನೋದನ್ನು ಬಾಬಾ ಬುಡನ್ಗಿರಿಯನ್ನು ಬಿಂಬಿಸ್ತಿದ್ದಾರೆ. ಆದರೆ ಇವತ್ತು ಕೂಡ ಯಾವುದೇ ಭೂ ದಾಖಲೆಗಳಲ್ಲಿ datta peetha ಅನ್ನೋದಿಲ್ಲ. ಅದೇ ರೀತಿ ಇದು ಬಾಬಾ ಬುಡನ್ಗಿರಿ ಸ್ವಾಮಿ ದರ್ಗಾನೇ. ದರ್ಗಾ ಅನ್ನೋಕ್ಕೆ ಇಲ್ಲಿ ಸಾಕಷ್ಟು ಪುರಾವೆಗಳು ಸಿಗ್ತವೆ ನಿಮಗೆ. ಇಲ್ಲಿ ಬಾಬಾ ಬುಡನ್ಗಿರಿ ಗೋರಿಯ ಮುಂಭಾಗದಲ್ಲಿರುವಂಥ ನೂರಾರು ಸಮಾಧಿಗಳು ಇಲ್ಲಿದೆ. ಸಮಾಧಿಗಳು ಯಾವತ್ತೂ ಕೂಡ ಪ್ರೈವೇಟ್ ಪ್ರಾಪರ್ಟಿಯಲ್ಲಿ ಮಾಡುವಾಗಿಲ್ಲ.
ಮಸೀದಿಗೆ ಸಂಬಂಧಪಟ್ಟಿರುವಂತಹ ಪ್ರಾಪರ್ಟಿಗಳಲ್ಲೇ ಸಮಾಧಿ ಮಾಡಬೇಕಾಗಿದ್ದು ಮುಸಲ್ಮಾನ್ ಕಲ್ಚರು. ಅದು ಕೂಡ ಮಸೀದಿ ಹತ್ತಿರ ಇರಬೇಕು, ಮಸೀದಿ ಅಜಾ ಕೇಳುವಂಥ ಜಾಗದಲ್ಲೇ ಸಮಾಧಿಗಳನ್ನು ಮಾಡಲಾಗುತ್ತೆ. ಆದರೆ ಇಲ್ಲಿರುವಂಥ ಮಸೀದಿಯನ್ನು ನೆಲಸಮ ಮಾಡೋದ್ರ ಮುಖಾಂತರ ಒಂದು ಕಾಮನ್ ಪ್ರೇಯರ್ ಹಾಲಿತ್ತು, ಮಸೀದಿ ಅಲ್ಲ ಅನ್ನೋದನ್ನು ವ್ಯಾಖ್ಯಾನ ಮಾಡಲಾಗುತ್ತೆ. ಖಂಡಿತವಾಗ್ಲೂ ಕೂಡ ಇಲ್ಲಿ ಮಸೀದಿ ಇತ್ತು.
ವಿವಾದದ ಚೆಂಡು ನ್ಯಾಯಾಲಯದಿಂದ ಸರ್ಕಾರ, ಸರ್ಕಾರದಿಂದ ನ್ಯಾಯಾಲಯಕ್ಕೆ ಉರುಳುತ್ತಿದ್ದು ಪರಿಹಾರ ಮಾತ್ರ ಮರೀಚಿಕೆಯಾಗಿದೆ.
ಆದರೆ 1977 ವಕ್ಫ್ ಬೋರ್ಡ್ ಆ್ಯಕ್ಟ್ ಬಂದಾಗ ಇಡೀ ದೇಶದಲ್ಲಿರುವಂಥ ಎಲ್ಲ ಮಸೀದಿಗಳ ಸರ್ವೆ ಕಾರ್ಯಗಳು ನಡೆಯುತ್ತೆ. ಮಸೀದಿಗೆ ಸಂಬಂಧಪಟ್ಟಿರುವ ಜಾಗಗಳು ಯಾವುವು ಅವೆಲ್ಲವೂ ಕೂಡ ವಕ್ಫ್ ಬೋರ್ಡ್ ಇಲಾಖೆ ಒಳಗಡೆ ಬರಬೇಕು ಅನ್ನೋದು ಸರ್ವೆಗಳಾಗುತ್ತೆ. ಆದರೆ ಬಾಬಾ ಬುಡನ್ಗಿರಿ ವಿಚಾರ ಬಂದಾಗ ಏನಾಗುತ್ತೆ, ಇದು ಕೂಡ ವಕ್ಫ್ ಬೋರ್ಡಿಗೆ ಸೇರಿಸಬೇಕು ಅನ್ನೋ ಒಂದು ಕೂಗು ಕೇಳಿಬರುತ್ತೆ. ಆದರೆ ಈಗ ಶಾಖಾದ್ರಿ ಅವರು ಇಲ್ಲ, ಇದು ನನ್ನ ವ್ಯಾಪ್ತಿಗೆ ಬರುತ್ತೆ ಅನ್ನೋ ಒಂದು ವಿಚಾರನ ಮುಂದೆ ಇಡ್ತಾರೆ.
ಶಾಖಾದ್ರಿ ಅವ್ರು ಯಾರು ಅವರು?
ಆವಾಗ ಈಗ ಅವ್ರ ಹೆಸರುಗಳೇನು, ಬಾಬಾ ಅವರ ವಂಶಸ್ಥರಾಗಿರುವಂಥವರು ಇಲ್ಲಿ ಅವರ ಅಂಡರಲ್ಲೇ ಇರುತ್ತೆ. ಶಾಖಾದ್ರಿ ಅವರು ನೇಮಕ ಮಾಡಿರುವಂಥ ಮುಜಾವರವರೇ ಇಲ್ಲಿ ತೀರ್ಥವನ್ನು ಕೊಡ್ತಾ ಇರುವಂಥದ್ದು. ಸೊ ಅದನ್ನು ಚೇಂಜ್ ಮಾಡಬೇಕು ಅನ್ನೋ ಒಂದು ಇದಿತ್ತು ವಕ್ಫ್ ಬೋರ್ಡಿಗೆ ಸೇರ್ಸೋಕ್ಕೆ. ಬಟ್ ಅವರು ಸೇರ್ಸೋಕ್ಕೆ ರೆಡಿ ಇರಲಿಲ್ಲ. ಆ ಸಂದರ್ಭದಲ್ಲಿ ಇಲ್ಲಿ 4 ಜನರು ಇದು ವಕ್ಫ್ ಬೋರ್ಡಿಗೆ ಸೇರಬಾರ್ದು, ಇದು ಎರಡೂ ಕಮ್ಯುನಿಟಿಯ ಜನ ಹೋಗ್ತಾರೆ ಅನ್ನೋ ಒಂದು ಕೇಸನ್ನು ಹಾಕ್ತಾರೆ.
ಯಾರು ಆ ನಾಲ್ಕು ಜನ?
4 ಜನ ವಿಠಲ್ ರಾವು ಮತ್ತು ಬೇರೆ ಬೇರೆ ಒಂದು 4 ಜನ ಹಾಕ್ತಾರೆ. ಅದು ಕೂಡ ಕೇಸು ನಡೆಯುತ್ತೆ. ನಡೆದು ವಕ್ಫ್ ಬೋರ್ಡಿಗೆ ಸೇರಿಸೋದು ಬೇಡ, ಇದು ಬಾಬಾ ಬುಡನ್ಗಿರಿ ಇದೇ ಥರ ಇರಲಿ ಅನ್ನೋದು. ಬಟ್ ಅವರು ಹಾಕಿರೋ ಕೇಸಲ್ಲಿ ಯಾವತ್ತೂ ಕೂಡ ಅವರು ಹಿಂದೂ ಅರ್ಚಕರು ಇಲ್ಲಿರಬೇಕು, ಇಲ್ಲಿರುವಂಥ ಯಾರು ಮುಜಾವರಾಗಲಿ ಅವ್ರನ್ನ ಆಚೆ ಹಾಕಬೇಕು, ಇದೊಂದು datta peetha ಅನ್ನೋದಿರಲಿಲ್ಲ, ವಕ್ಫ್ ಬೋರ್ಡಿಗೆ ಸೇರಿಸಬಾರ್ದು ಅನ್ನೋದಿತ್ತು. ಆದರೆ ಅದು datta peetha ಅಂತೇಳಿ ನಾವು ಹಿಂದೆನೇ ಕೇಸ್ ಗೆದ್ದಿದ್ದೀವಿ ಅನ್ನೋದಿದೆಯಲ್ಲ, ಇದು ಸಂಘ ಪರಿವಾರ ಒಂದು ಮಾಡಿರುವಂಥ ಸುಳ್ಳು ಮತ್ತು ತಪ್ಪು ಮಾಹಿತಿಯನ್ನು ಕೊಡ್ತಿರುವಂಥ ಜನರಿಗೆ. ಬರುವಂಥ ಭಕ್ತಾದಿಗಳು ಬಹಳ ದೂರದಿಂದ ಬರ್ತಾರೆ. ಇಲ್ಲಿ ತುಂಬ ಚಳಿ ಇರುವಂಥ ವೆದರು ಒಂದು. ಎರಡನೇದು, ಇಲ್ಲಿ ಒಂದು ಆಹಾರ ಪದ್ಧತಿನೂ ಕೂಡ ಒಂದು ಹಿಂದುವೀಕರಣ ಮಾಡೋದ್ರ ಮುಖಾಂತರ, ಬ್ರಾಹ್ಮಣೀಕರಣ ಮಾಡೋದ್ರ ಮುಖಾಂತರ ಇಲ್ಲಿ ಈ ಹಿಂದಿನಿಂದಲೂ ಕೂಡ ಬಲಿ ಕೊಡುವಂಥದ್ದು, ಮಾಂಸಾಹಾರ ಸೇವನೆ ಮಾಡುವಂಥದ್ದು. ಇಲ್ಲಿ ಬರುವಂಥವರು ಅತಿ ಹೆಚ್ಚು ಸೂಫಿ ಸಂತರು, ಮುಸಲ್ಮಾನರು, ದಲಿತರು, ಹಿಂದುಳಿದ ವರ್ಗದವರಾದರೆ ಅವರ ಆಹಾರ ಪದ್ಧತಿ ಅವರು ಮಾಂಸಾಹಾರಿಗಳಾಗಿರ್ತಾರೆ. ಆದರೆ ಇನ್ನು 3% ಇರ್ತಕ್ಕಂಥ ಜನರ ಪರವಾಗಿ ನಿಲ್ಲಕ್ಕೋಸ್ಕರ ಇಲ್ಲೂ ಕೂಡ ಒಂದು ಆಹಾರ ಪದ್ಧತಿಯನ್ನು ಕೂಡ ನಿಷೇಧ ಮಾಡೋದ್ರ ಮುಖಾಂತರ, ಅಂದರೆ ಮಾಂಸಾಹಾರಿಗಳೆಲ್ಲ ಕೂಡ ಅದೊಂದು ಅಪವಿತ್ರ, ಆ ಆಹಾರ ಪದ್ಧತಿ ಸರಿ ಇಲ್ಲ, ಅಂದರೆ ಇಲ್ಲಿ ಆಹಾರ ಪದ್ಧತಿ ಕೂಡ ಹೊಸದಾಗಿ ಸೇರ್ಪಡೆ ಆಗಿದೆ ಅನ್ನೋದು ತೋರಿಸ್ತಾ ಇದ್ದಾರೆ.
ಮತ್ತು ಅವರ ಗೋರಿಗಳಾಗಿರಲಿ, ಅವ್ರ ವಂಶಸ್ಥರದ್ದು ಗೋರಿಗಳಾಗಿರಲಿ, ಅದನ್ನು ಯಾವುದೇ ರೀತಿ ಒಂದು ಮೇಂಟೆನೆನ್ಸ್ ಮಾಡೋದಿಲ್ಲ. ಮತ್ತು ಈವನ್ ಅವರ ವಂಶಸ್ಥರಾಗಿರೋ ಶಾಖಾದ್ರಿ ಅವರಿಗೂ ಒಳಗೋಗೋಕ್ಕೂ ಸಹ ಬಿಡೋದಿಲ್ಲ. ಮತ್ತು ಅವ್ರ ತಂದೆ ತಾಯಿ ಗೋರಿಗಳ ಹತ್ರನೂ ಹೋಗೋಕೆ ಬಿಡಲ್ಲ ಅವರು.
ಏನಕ್ಕೋಸ್ಕರ ಬಿಡಲ್ಲ?
ಇಲ್ಲಿ DC ಅವ್ರು ಏನು ಹೇಳ್ತಾರೆ ಅಂದರೆ ಸ್ಟೇಟಸ್ ಕೋ ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ರು. ಕಟಾರಿಯಾ ಟೈಮಲ್ಲಿ 3 ದಿವಸಕ್ಕೋಸ್ಕರ ಅಂತ ಅಲ್ಲಿರೋ ಗೋರಿಗಳ ಬಟ್ಟೆ ಎಲ್ಲ ತೆಗ್ದಿರ್ತಾರೆ. ದತ್ತ ಜಯಂತಿಲಿ ಏನಾದರೂ ಒಂದು ಅನಾಹುತ ಆಗ್ಬೋದು, ಬೇರೆ ಥರ ಒಂದು ಕೋಮು ಗಲಭೆ ಆಗ್ಬೋದು ಅಂತ ತೆಗೀತಾರೆ. ಅದು ತೆಗ್ದಾದ್ಮೇಲೆ ಮತ್ತೆ ಏನು ಮಾಡ್ತಾರೆ ಅಂದರೆ ಅವ್ರು ಹಾಕೋದೇ ಇಲ್ಲ. ಹಾಕ್ದಲ್ಲೇ ಅದೇ ಥರ ಜಗಳ ಆಗುತ್ತೆ. ಒಂದು ಸ್ವಲ್ಪ ದಿವಸ ಸುಮ್ಮನೆ ಇರಿ, ಈಗ ಕೊಡ್ತೀನಿ ಆಗ ಕೊಡ್ತೀನಿ ಅಂತ ಹೇಳಿ ಅದೇ ಸ್ಟೇಟಸ್ ಕೋ ಅಂತ ಹೇಳಿ ಮೇಂಟೈನ್ ಮಾಡಿಬಿಡ್ತಾರೆ. ಇಲ್ಲಿಂದ ನಮಗೆ ಕೋರ್ಟ್ ಆರ್ಡರ್ ಸಹ ಬರುತ್ತೆ 2018ಲ್ಲೆಲ್ಲ ಗೋರಿಗಳಂದಮೇಲೆ ಅದ್ರ ಮೇಲೆ ಹಸಿರು ಬಟ್ಟೆ ಹಾಕಬೇಕು, 2 ಸತಿ ಫಾತಿಹಾ ಮಾಡಬೇಕು, ಹೂವು ಹಾಕಬೇಕು, ಸಂದಲ್ ಹಾಕಬೇಕು ಎಲ್ಲ ಅಂತ ಬರುತ್ತೆ. ಆದರೂ ರಾಜ್ಯ ಸರ್ಕಾರನೂ ಅದಕ್ಕೆ ಅನುಮತಿ ಕೊಡೋದಿಲ್ಲ. ಮತ್ತು ಇವರು ಇನ್ನೂ ಎಷ್ಟಾದ್ರೂ DC ಅವರಾದರೂ ಅಷ್ಟೇ, ದತ್ತ ಜಯಂತಿಗಾಗಿರಲಿ ಬೇರೆದಕ್ಕಾಗಿರಲಿ ಪೂಜೆ ಮಾಡ್ತಾರೆ, ಹುಣ್ಣಿಮೆ ಪೂಜೆ ಮಾಡ್ತಾಯಿದ್ದಾರೆ, ಅನುಸೂಯ ಜಯಂತಿ, ಬೇರೆ ಬೇರೆ ಥರ ಜಯಂತಿಗಳು ಮಾಡ್ಕೊಳ್ತಾ ಬಂದ್ರೂ ಅವ್ರಿಗೆ ಇದು ಕೊಡ್ತಾಯಿದ್ದಾರೆ ಪರ್ಮಿಷನ್ಸು. ಆದರೆ ನಮ್ದು ಯಾವುದೇ ರೀತಿ ಒಂದು ಗೋರಿಗಳಿಗೆ ಬಟ್ಟೆ ಹಾಕೋಕ್ಕೂ ಸಹ ಕೊಡೋದಿಲ್ಲ, ಅಲ್ಲಿ ಒಂದು ಊದ್ಗಡ್ಡಿ ಹಚ್ಚೋದಕ್ಕೆ ಸಹ ಕೊಡೋದಿಲ್ಲ. ಫಸ್ಟು ಯಾವುದೂ ಪ್ರಾಬ್ಲಮ್ಸ್ ಇರಲಿಲ್ಲ, 95ಗಿಂತನೂ ಮುಂಚೆ ಇರಲಿಲ್ಲ. ಅದಾದಮೇಲೆ 95 2000ಅಲ್ಲೆಲ್ಲ ಜಾಸ್ತಿ ಆಯಿತು ದತ್ತ ಜಯಂತಿ ಅದು ಇದು ಅಂತ ಹೇಳಿ ಹಿಂದೂ ಮುಸ್ಲಿಂ ಗಲಾಟೆ ಮಾಡಿ ಎಲ್ಲ ಮಾಡ್ತಾಯಿದೆ. ಮತ್ತು ನಾವು ನೋಡಿದಾಗೆ ಮತ್ತು ನಾವು ಕೇಳಿದಾಗೆ ನಮ್ಮ ಅಜ್ಜ ಅಜ್ಜಿ ಮತ್ತು ತಾತಂದಿರ ಹತ್ರ ಎಲ್ಲ ಕೇಳಿದಾಗ ಅವರು ಎಲ್ಲ ಸಮುದಾಯದವರು ಬರ್ತಾಯಿದ್ರು. ಬಂದು ಇಲ್ಲಿ ನಾನು ಹೇಳಿದ್ನಲ್ಲ ನಿಮಗೆ ಮೊದಲೇ ಹೇಳಿದಾಗೆ, ಕಾಫಿ ಕೊಟ್ಟಂಥ ಆ ಋಣನ ತೀರಿಸ್ಬೇಕು ಅಂತ ಎಲ್ಲ ಸಮುದಾಯದವರು ಬಂದು ಇಲ್ಲಿ ಅದಕ್ಕಾದಂಥ ಅವ್ರ ಕೈಯಲ್ಲಾದಂಥ ದವಸ ಧಾನ್ಯಗಳನ್ನು ಕೊಟ್ಟು ಎಲ್ಲ ಮಾಡಿಕೊಂಡು ಫಾತ್ಯಗಳನ್ನು ಮಾಡಿ ಬಡವರಿಗೆ ಇಲ್ಲಿ ಯಾರು ಬಂದಿರ್ತಾಯಿದ್ರು ಅವರಿಗೆಲ್ಲ ಊಟ ಮಾಡಿಸಿ, ಇಲ್ಲ ಅವ್ರ ಕೈಲಾದಂಥ ಅಟ್ಲೀಸ್ಟ್ ಒಂದು ಕಾಫಿ ಮಾಡಿ ಕುಡಿಸಿ ಹೋಗುವಂಥ ಪದ್ಧತಿಗಳೆಲ್ಲ ಇತ್ತು. ಮತ್ತು ದಿನಾಲೂ ಇಲ್ಲಿ 24x7 ಊಟ, ಒಂದು ಭಂಡಾರ್ಖಾನ ಅಂತ ಇತ್ತು, ಅಲ್ಲಿ ಊಟ ಮಾಡಿಸ್ತಾಯಿದ್ರು. ಅಲ್ಲಿಗೆ ಬೇಕಾದ ಫಸ್ಟೆಲ್ಲ ಜನ ದುಡ್ಡೆಲ್ಲ ಕೊಡೋದೆಲ್ಲ ಕಡಿಮೆ, ದೇಣಿಗೆ ಎಲ್ಲ ಕೊಡ್ತಾಯಿದ್ರು. ಆದರೆ ಅವರು ದವಸ ಧಾನ್ಯ ಆ ರೀತಿಯಲ್ಲಿ ತಗೊಬಂದು ಕೊಡ್ತಾಯಿದ್ರು. ಜನರಿಗೆ ಯಾರು ಬರ್ತಾರೆ, ಯಾರು ಬಡವರಿದ್ದಾರೆ, ಇಲ್ಲ ಬೇರೆ ಕಡೆಯಿಂದ ಪ್ರವಾಸಿಗರು ಬರ್ತಾರೆ, ದರ್ಗಾಗೆ ಬಂದು ಹೋಗೋರು ಇದ್ದಾರೆ, ಅವರಿಗೆಲ್ಲರಿಗೂ ಊಟ 24x7 ಮಾಡಿಸ್ತಾಯಿದ್ರು. ಹಾಗೆ ಜನನೂ ಭಕ್ತಿಯಿಂದ ತೊಗೊಬಂದು ಕೊಡ್ತಾಯಿದ್ರು. ಮತ್ತು ಇಲ್ಲಿಂದನೂ ಏನು ಸಿಗ್ತಾಯಿತ್ತು ಅದೆಲ್ಲ ತೊಗೊಂಡು ಹೋಗ್ತಾಯಿದ್ರು. ಮತ್ತು ಇಲ್ಲಿ ಯಾವುದೇ ರೀತಿ ಕೋಮು ಗಲಭೆ ಇರಲಿಲ್ಲ. ಬಿಫೋರ್ 2000 ಯಾವುದೇ ಕೋಮು ಗಲಭೆ ಇರಲಿಲ್ಲ. 2000 ನಂತರನೇ ಇದೆಲ್ಲ ಜಾಸ್ತಿ ಆಗೋಕ್ಕೆ ಸ್ಟಾರ್ಟ್ ಆಗಿದ್ದು. ಆದರೆ ಮೇನ್ ಪ್ರಾಬ್ಲಮ್ ಏನಾಗಿದೆ ಅಂದರೆ, ನಮಗೇನು ಬೇಡಿಕೆ ಇದೆ ಅಂದರೆ, ಆ ಗೋರಿಗಳ ಮೇಲೆ ಅದಕ್ಕೆ ಒಂದು ನೋಡ್ಕೊಳ್ಳೋರಿಲ್ಲ, ಕರೆಕ್ಟಾಗಿ ಒಂದು ಮೇಂಟೆನೆನ್ಸ್ ಮಾಡೋರಿಲ್ಲ. ಅಲ್ಲಿ ಎಲ್ಲ ಕಾಡು ಬೆಳ್ದಂಗೆ ಬೆಳೆದಿದೆ. ಮತ್ತು ವರ್ಷ ವರ್ಷ ಎಲ್ಲ ಕಾಫಿ ಬೆಳೆದಾದ್ಮೇಲೆ ಎಲ್ಲರೂ ಬಂದು ಅಲ್ಲಿ ಕಾಫಿ ಹಾಕಿ ಅವ್ರ ಹತ್ರ ಮತ್ತು ಫಾತ್ಯ ಎಲ್ಲ ಮಾಡ್ಕೊಂಡು ಹೋಗ್ತಾಯಿದ್ರು. ಆದರೆ ಈಗ ಅಲ್ಲಿಗೂ ಸಹ ಹೋಗೋಕ್ಕೆ ಬಿಡಲ್ಲ, ಅಲ್ಲಿಗೂ ಲಾಕ್ ಮಾಡಿದ್ದಾರೆ. ಯಾರಾದರೂ ಹೋದರೆ ಹೋಗೋಕ್ಕೆ ಬಿಡಲ್ಲ ಅಂತಾರೆ. ಮತ್ತು ಒಂದೊಂದು ಸತಿ ಸಮ್ಟೈಮ್ಸು ಯಾರಾದರೂ ಬಂದು ರಿಕ್ವೆಸ್ಟ್ ಮಾಡಿಕೊಂಡ್ರೆ ಅಲ್ಲಿ ಯಾರಾದರೂ ಬಂದು ಅಲ್ಲಿ ಆಫೀಸರ್, ಮುಜರಾಯಿ ಆಫೀಸರ್ ಕಡೆಯಿಂದ ಬಂದು ಇದು ಮಾಡ್ತಾರೆ, ಕರ್ಕೊಂಡು ಹೋಗ್ತಾರೆ. ಬಿಟ್ಟರೆ ವಂಶಸ್ಥರು ಯಾರಾದರೂ ಬಂದರೆ ಬೇರೆಯವ್ರಿಗೆ ಹೋಗೋಕ್ಕೆ ಅವಕಾಶ ಇಲ್ಲ.
ಇದೀಗ ಬಾಬಾ ಬುಡನ್ಗಿರಿ ವಿವಾದ ಸಂಬಂಧ ಮಾರ್ಚ್ 24ರೊಳಗೆ ರಾಜ್ಯ ಸರ್ಕಾರ ತನ್ನ ಅಭಿಪ್ರಾಯ ತಿಳಿಸುವಂತೆ ಸುಪ್ರೀಂ ಕೋರ್ಟ್ ಸೂಚಿಸಿದೆ.
ಅದೇ ರೀತಿ ಇವತ್ತು ಸುಪ್ರೀಂ ಕೋರ್ಟ್ ನಿರಂತರವಾದ ಒಂದು ಕಾನೂನು ಪ್ರಕ್ರಿಯೆ ನಡೆದು, ಕಾನೂನು ಹೋರಾಟಗಳು ನಡೆದು, ಇವತ್ತು ಇಲ್ಲಿಯ ಶಾಖಾದ್ರಿಯವರು ಹಾಕಿರುವಂಥ ಒಂದು ಕೇಸಿನ ಮುಖಾಂತರ ಇವತ್ತು ಏನಾಗಿದೆ, ಅಲ್ಲಿ ಯಾವ ರೀತಿಯ ಪೂಜೆಗಳು ನಡೀತಾ ಇತ್ತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ರಾಜ್ಯ ಸರ್ಕಾರಕ್ಕೆ ಒಂದು ಸರ್ವೋಚ್ಚ ನ್ಯಾಯಾಲಯ ಕೇಳಿದೆ ಮತ್ತು 8 ವಾರಗಳ ಗಡುವನ್ನು ಕೂಡ ಕೊಟ್ಟಿದೆ. ಅದರ ಒಳಗೆ ಇಲ್ಲಿ ಏನೇನು ಆಗ್ತಾ ಇತ್ತು ಅನ್ನೋದ್ರ ಮಾಹಿತಿಯನ್ನು ಕೇಳಿದ್ದಾರೆ. ಖಂಡಿತವಾಗ್ಲೂ ಕೂಡ ಈ ರಾಜ್ಯ ಸರ್ಕಾರಕ್ಕೆ ಈ ಹಿಂದೆ ನಾಗಮೋಹನ್ ದಾಸ್ ವರದಿಯನ್ನು ಆಧರಿಸಿ ಅವರೇ ಮಾಡಿರುವಂತಹ ವರದಿ ಆಗಿರೋದ್ರಿಂದ ಸಾಕಷ್ಟು ವಿಚಾರಗಳು ಅದರಲ್ಲಿದೆ. ಆದರೆ ನಾವಿವತ್ತು ಸರ್ಕಾರಕ್ಕೆ ಹೇಳೋದೇನಪ್ಪ ಅಂದರೆ, ಸತ್ಯವನ್ನು ಉಳಿಸುವಂತಹ ಒಂದು ಅಂತಿಮವಾದಂಥ ಒಂದು ಅವಕಾಶ ರಾಜ್ಯ ಸರ್ಕಾರಕ್ಕಿದೆ. ಮತ್ತು ಇಲ್ಲಿ ಯಾವ ರೀತಿ ಪೂಜೆಗಳು ಅಂತ ಹೇಳಿದರೆ, ಇಲ್ಲಿ ಪೂಜೆಗಳು ಬ್ರಾಹ್ಮಣಶಾಹಿ ವ್ಯವಸ್ಥೆಯಲ್ಲಿ ಯಾವತ್ತೂ ಕೂಡ ಪೂಜೆಗಳು ನಡೆದಿಲ್ಲ. ಇಲ್ಲಿ ಶೂದ್ರರು ಮತ್ತು ಅತಿಶೂದ್ರರು ಬರ್ತಾ ಇದ್ರು. ಆದರೆ ವೈದಿಕೀಕರಣ ಮಾಡೋದ್ರ ಮುಖಾಂತರ, ಬ್ರಾಹ್ಮಣ ಅರ್ಚಕರನ್ನು ಇಡೋದ್ರ ಮುಖಾಂತರ ಇಲ್ಲಿಯ ವಾಸ್ತವ ಒಂದು ಸ್ಟ್ರಕ್ಚರನ್ನು ಚೇಂಜ್ ಮಾಡಲಾಗಿದೆ. ಮತ್ತು ಅಲ್ಲಿರುವಂಥ ಪಾದುಕೆಗಳನ್ನು ಕೂಡ ಮುಂಭಾಗಕ್ಕೆ ತಗೊಬಂದಿಟ್ಟು ಇದೊಂದು ದೇವಸ್ಥಾನ ಅನ್ನೋ ರೀತಿಯಲ್ಲಿ ಬಿಂಬಿಸ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಕೂಡ ಇದು ದೇವಸ್ಥಾನ ಅಲ್ಲ, ಇನಾಮ್ ದತ್ತಾತ್ರೇಯ ಬಾಬಾ ಬುಡನ್ಗಿರಿ ಸ್ವಾಮಿ ದರ್ಗಾ ಇದು.
ಇಲ್ಲಿ ಸುತ್ತಮುತ್ತ ವಾತಾವರಣದಲ್ಲಿ ಯಾವ ರೀತಿ ಇಲ್ಲಿ ಸೌಹಾರ್ದತೆ ಏನಾರು ಇದೆಯಾ ಅಥವಾ ಈ ಥರ ಗೊಂದಲಗಳು ಪದೇ ಪದೇ ಆಗ್ತಾ ಇರುತ್ತೆ, ಇಲ್ಲಿ ಜನರು ಯಾವ ರೀತಿ ಮನಸ್ಥಿತಿಯಿಂದ ಇರ್ತಾರೆ?
ಇಲ್ಲ, ಖಂಡಿತವಾಗ್ಲೂ ಇಲ್ಲಿ ಯಾವುದೇ ರೀತಿಯ ಗೊಂದಲಗಳಿಲ್ಲ. ಇಲ್ಲಿ ಎಲ್ಲ ಧರ್ಮದವರು ಕೂಡ ಇಲ್ಲಿ ಬರ್ತಾಯಿದ್ರು. ಯಾಕೆ ಬರ್ತಾಯಿದ್ರು ಅಂತ ಹೇಳಿದರೆ, ಇಲ್ಲಿ ಅರಬಿಕಾ ಅನ್ನೋ ಒಂದು ಕಾಫಿ ನೀವು ನೋಡ್ಬೋದು. ಇದು ಇವತ್ತು ಸಾವಿರಾರು ಲಕ್ಷಾಂತರ ಜನರಿಗೆ ಅನ್ನವನ್ನು ಕೊಟ್ಟಿದೆ. ಸಾಕಷ್ಟು ಜನ ಶ್ರೀಮಂತರಾಗಿದ್ದಾರೆ. ಬರೀ 7 ಬೀಜವನ್ನು ತಂದು ಇಲ್ಲಿಟ್ಟು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಬಹಳ ದೊಡ್ಡ ಒಂದು ಒಳ್ಳೆಯ ಬೆಲೆಯನ್ನು ಸಿಗುವಂಥದ್ದು ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಹೆಸರನ್ನು ಮಾಡಿರುವಂಥ ಕಾಫಿ ಅದು ಅರಬಿಕಾ ಕಾಫಿಯಾಗಿರುತ್ತೆ. ಅದರಲ್ಲಿ ಇವತ್ತು ಸಾಕಷ್ಟು ಜನಕ್ಕೆ ಕೂಲಿ ಕೆಲಸಗಳನ್ನು ಕೊಟ್ಟಿದೆ. ಸಾಕಷ್ಟು ಜನ ಕೋಟ್ಯಾಧೀಶ್ವರರಾಗಿದ್ದಾರೆ. ಅಂದರೆ ಇಲ್ಲಿಯ ಈ ಕಾಫಿ ಬಾಬಾ ಬುಡನ್ಗಿರಿ ಸಂತರು ಕಾಫಿಯನ್ನು ತಗೊಬಂದಿದ್ದಾರೆ, ಅದಕ್ಕೆ ಕೃತಜ್ಞಾಪೂರ್ವಕವಾಗಿ ಜನ ಇಲ್ಲಿ ಬರ್ತಾಯಿದ್ರು. ಇದೊಂದು datta peetha, ಇಲ್ಲಿ ಹಿಂದೂ ಅರ್ಚಕರು ಬೇಕು, ಇಲ್ಲಿ ಹಿಂದೂ ಅರ್ಚಕರಿದ್ದರು ಅನ್ನೋ ದೃಷ್ಟಿಯಲ್ಲಿ ಜನ ಬರ್ತಾ ಇರಲಿಲ್ಲ. ನಿಮಗೆಲ್ಲವೂ ಕೂಡ ಇಲ್ಲಿ ಮುಜಾವರು ತೀರ್ಥ ಕೊಡುವಂಥದ್ದು ಸೂಫಿ ಪಂಥದ ಪ್ರಕಾರ ನಡೀತಿತ್ತು. ಏನು ಆಗಮ ಪಂಥ ಆಗಿರ್ಬೋದು, ನಾಥ ಪಂಥ ಆಗಿರ್ಬೋದು, ಸೂಫಿ ಪಂಥ ಆಗಿರ್ಬೋದು. ಸೊ ಇದು ನಮ್ಮ ದೇಶದಲ್ಲೇ ಈ ದೇಶದ ಒಂದು ಕಲ್ಚರ್. ಅದು ಹೊರದೇಶದಲ್ಲಿಲ್ಲ ಅಂದರೆ ಸೂಫಿ ಪಂಥ, ನಾಥಪಂಥ ಮತ್ತು ಆಗಮ ಪಂಥ ಎಲ್ಲವೂ ಕೂಡ ಈ ಮಣ್ಣಿನಲ್ಲೇ ಬೆರೆತಿರುವಂಥದ್ದು, ಈ ನಮ್ಮ ಭಾರತೀಯತೆ ಆಗಿರುವಂಥ ಒಂದು ಕಲ್ಚರ್ ಆಗಿರುತ್ತೆ ಅದು. ಸೊ ಅದರಲ್ಲಿ ಬಂದಿರುವಂಥದ್ದು ಇದು ಸೂಫಿಸಮ್ ಅನ್ನೋದು. ಆದರೆ ಇವತ್ತು ಆಗಮಶಾಸ್ತ್ರದ ಪ್ರಕಾರ, ಸನಾತನ ಧರ್ಮದ ಪ್ರಕಾರನೇ, ಸನಾತನ ಧರ್ಮದ ಒಂದು ಶ್ಲೋಕಗಳನ್ನು ಹೇಳೋದು ಮತ್ತು ಅವರ ಪ್ರಕಾರ ಪೂಜೆಗಳನ್ನು ಮಾಡುವಂಥದ್ದು ಇದೆಯಲ್ಲ, ಅದು ಯಾವತ್ತೂ ಕೂಡ ಇಲ್ಲಿ ನಡೆದಿರಲ್ಲ.
ರಾಜ್ಯ ಸರ್ಕಾರನೂ ಕೂಡ ಇದೆಲ್ಲವನ್ನು ಕೂಡ ಈ ದಾಖಲೆಗಳ ಆಧಾರದ ಮೇಲೆ ಜಡ್ಜ್ಮೆಂಟ್ ಕೊಡಬೇಕು. ಯಾಕಂತೇಳಿದರೆ ಭಾವನೆಗಳ ಆಧಾರದ ಮೇಲೆ ಜಡ್ಜ್ಮೆಂಟ್ ಕೊಡಬಾರ್ದು. ನಮ್ಮ ದೇಶದಲ್ಲಿ 1000 ಪುಟಗಳ ಸತ್ಯವನ್ನು ಓದಿ 5 ಎಕರೆ ಭಿಕ್ಷೆ ಕೊಟ್ಟಿರುವಂಥದ್ದು ಕೂಡ ನಮ್ಮ ಕಣ್ಮುಂದೆ ಇದೆ. ಹಾಗಾಗಿ ಬಾಬಾ ಬುಡನ್ಗಿರಿ ವಿಚಾರ ಬಂದಾಗ ಇದನ್ನು, ಈ ತೀರ್ಪನ್ನು ಈ ರಾಜ್ಯ ಸರ್ಕಾರ ಯಾವ ರೀತಿಯ ಮಾಹಿತಿಯನ್ನು ಕೊಡುತ್ತೆ ಅನ್ನೋದನ್ನು ಇಡೀ ದೇಶ ನೋಡ್ತಾ ಇದೆ, ಹಾಗಾಗಿ ಇಲ್ಲಿ ತೀರ್ಪು ಕೊಡಬೇಕಾದ್ರೆ ದಾಖಲೆಗಳ ಆಧಾರದ ಮೇಲೆ ಕೊಡಬೇಕೇ ಹೊರತು ಭಾವನೆಗಳ ಆಧಾರದ ಮೇಲೆ ಯಾವುದೇ ರೀತಿ ಜಡ್ಜ್ಮೆಂಟ್ಗಳು ಬರಬಾರ್ದು. ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಕೂಡ ಒಂದು ಅವಕಾಶ ಸಿಕ್ಕಿತ್ತು ಇದು ಬಾಬಾ ಬುಡನ್ಗಿರಿಯಾಗಿ ಉಳಿಸ್ಕೊಳ್ಳೋಕ್ಕೆ. ಆದರೆ ಇವತ್ತು ಆ ಟೈಮಲ್ಲಿ ಇವರು ಸರ್ಕಾರ ಅದು ಮಾಡದೇ ಇರೋದರಿಂದ ಸಾಕಷ್ಟು ತೊಂದರೆಗಳು ಇಲ್ಲಿಯ ಮುಸಲ್ಮಾನರು ಅನುಭವಿಸಿದ್ದಾರೆ. ರಾಜಕೀಯವಾಗಿ ಕೂಡ ಅವರಿಗೆ ಹಿನ್ನಡೆ ಆಗಿದೆ. ಇದರಲ್ಲಿ ಸರಿಯಾದ ತೀರ್ಮಾನವನ್ನು ತಗೊಳ್ಳದೇ ಇದ್ದರೆ ಕಾಂಗ್ರೆಸ್ಸು ಕೂಡ ಇಡೀ ಕರ್ನಾಟಕದಲ್ಲ ದೇಶದಲ್ಲಿ ನೆಲಕ್ಕಚ್ಚೋಗುತ್ತೆ.
ಓಕೆ, ಈಗ ಇದಕ್ಕಿಂತ ಮೊದಲು ಒಂದು ಸಮಿತಿನ ರಚನೆ ಮಾಡ್ತಾರೆ. ಈ ಸಮಿತಿಯಲ್ಲಿ ರಚನೆ ಮಾಡಿದಂತಾಗ ಈಗ ಎರಡು ಸಮುದಾಯದವರು ಕೂಡ ಅದರಲ್ಲಿ ಇನ್ವಾಲ್ವ್ ಆಗಿರ್ತಾರೆ. ಯಾವ ರೀತಿ ಒಂದು ಇಲ್ಲಿವರೆಗೂ ಇಷ್ಟು ವರ್ಷದವರೆಗೂ ಆ ಸಮಿತಿಯಿಂದ ಏನಾದರೂ ಈ ಬಾಬಾ ಬುಡನ್ಗಿರಿಗೆ ಏನಾದರೂ ಉಪಯೋಗ ಏನಾರು ಆಗಿದೆಯಾ?
ನೋಡಿ,
ಒಂದು ನ್ಯಾಯ ಒಂದು ದೊರಕಿಸುವಂತ ನಿಟ್ಟಿನಲ್ಲಿ ಕೆಲಸ ಏನಾರು ಆಗಿದೆಯಾ?
ಇಲ್ಲ, ಕೋರ್ಟಿನ ಆದೇಶದ ಮೇಲೆ ಒಂದು ಸಮಿತಿಯನ್ನು ರಚನೆ ಮಾಡಲಾಯಿತು. BJP ಸರ್ಕಾರ ಆ ಸಮಿತಿ ರಚನೆ ಮಾಡಿರುವಂಥದ್ದು. ಎರಡೂ ಸಮುದಾಯಗಳು ಸೇರಿ ಮತ್ತು ಮಹಿಳೆಯರು ಸೇರಿ ಆ ಸಮಿತಿಯನ್ನು ರಚನೆ ಮಾಡಬೇಕಿತ್ತು. ಆದರೆ BJP ಸರ್ಕಾರ ಯಾವ ರೀತಿ ಅಂಥೇಳಿದರೆ, ಇದು datta peetha ಯಾವ ರೀತಿ ಮಾಡಬೇಕು ಮತ್ತು ದತ್ತ ಜಯಂತಿ ಯಾವ ರೀತಿ ಮಾಡಬೇಕು ಅನ್ನೋದಕ್ಕೆ ಆ ರಚನೆ ಮಾಡಿರುವಂಥ ಸಮಿತಿ ಅಂತ ಕಾಣುತ್ತೆ. ಅದು ಪಾರದರ್ಶಕವಾಗಿಲ್ಲ. ಅದು BJP ಕಾರ್ಯಕರ್ತರ ಮತ್ತು BJP direction ಮುಖಾಂತರ ನಡೆಯುವಂಥ ಆ ಸಮಿತಿ. ನೋಡಿ, ಯಾವುದೇ ಸರ್ಕಾರಗಳು ಬಂದ ತಕ್ಷಣ ಅವ್ರು ರಚನೆ ಮಾಡಿರುವಂಥ ಸಮಿತಿನ ಸರ್ಕಾರ ಹೋಗಬೇಕಾದ್ರೆ ಆ ಸಮಿತಿನ ವಜಾ ಮಾಡ್ತಾರೆ. ಆದರೆ BJP ಸರ್ಕಾರ ರಚನೆ ಮಾಡಿರುವಂಥ ಸಮಿತಿಯನ್ನು ಮುಂದುವರಿಸೋದ್ರ ಮುಖಾಂತರ ಇಲ್ಲಿ ಅದೇ ಸಮಿತಿಯನ್ನು ಕಂಟಿನ್ಯೂ ಮಾಡಿದ್ದಾರೆ. ಹಾಗಾಗಿ ಈ ಕಾಂಗ್ರೆಸ್ ಸರ್ಕಾರ ಹಿಂದೆ BJP ಮಾಡಿರುವಂಥ ಸಮಿತಿನ ಯಾಕೆ ಇಟ್ಕೊಂಡಿದೆ? ವಜಾ ಮಾಡಿ ಎರಡೂ ಸಮುದಾಯಕ್ಕೂ, ಎರಡೂ ಸಮುದಾಯ ಅಂದರೆ ಯಾರು? ಆಗಮಶಾಸ್ತ್ರದ ಪ್ರಕಾರ, ಬ್ರಾಹ್ಮಣಶಾಹಿ ಪ್ರಕಾರ ಪೂಜೆ ಮಾಡುವಂಥವ್ರಲ್ಲ, ಸೂಫಿಸಮ್ ಗೊತ್ತಿರುವಂಥವ್ರು, ನಾಥಪಂಥವನ್ನು ಗೊತ್ತಿರುವಂಥವ್ರು. ಈ ದತ್ತಾತ್ರೇಯ ಯಾರು ನೋಡಿ, ದತ್ತಾತ್ರೇಯ ಕೂಡ ಹಿಂದೂ ಧರ್ಮದಲ್ಲಿರುವಂಥ ಕಂದಾಚಾರಗಳನ್ನು ವಿರೋಧಿಸಿ ಆ ಕಡೆ ಬಂದಿರುವಂಥದ್ದು. ಈ ದೇಶದಲ್ಲಿ ಪ್ಲೇಸ್ ಆಫ್ ವರ್ಷಿಪ್ ಆ್ಯಕ್ಟ್ 1991ರಲ್ಲಿ ಬರುತ್ತೆ. ಏನು ರಾಮಜನ್ಮಭೂಮಿ ಮತ್ತು ಬಾಬರ್ ಮಸ್ಜಿದ್ ವಿವಾದವನ್ನು ಹೊರತುಪಡಿಸಿ ಇಡೀ ದೇಶದಲ್ಲಿರುವಂಥ ಪೂಜಾ ಸ್ಥಳಗಳ ಸಂರಕ್ಷಣಾ ಕಾಯ್ದೆ 1991, ಅಂದರೆ 1947 ಆಗಸ್ಟ್ 15ರಲ್ಲಿ ಯಾವ ರೀತಿ ನಡ್ಕೊಂಡು ಹೋಗ್ತಾ ಇತ್ತು ಅದೇ ರೀತಿ ಮುಂದುವರ್ಕೊಂಡು ಹೋಗಬೇಕು. ಅದನ್ನು ಉಲ್ಲಂಘನೆ ಮಾಡಿ ಶಿಕ್ಷಾರ್ಹ ಅಪರಾಧ ಕೂಡ ಆಗುತ್ತೆ, ಕೇಸು ಕೂಡ ದಾಖಲು ಮಾಡಬೇಕು ಅನ್ನೋದು ಕಾನೂನು ಹೇಳುತ್ತೆ. ಹಾಗಾಗಿ ಈ ಹಿಂದೆ ಇರುವಂಥ ಎಲ್ಲವನ್ನು ಕೂಡ ಇದು ಮಾಡಿ 1991ರಂದು ಯಾವ ರೀತಿಯ ಒಂದು ಪ್ಲೇಸ್ ಆಫ್ ವರ್ಷಿಪ್ ಆ್ಯಕ್ಟನ್ನು ತಂದಿದ್ದಾರೆ, ಅದರ ಆಧಾರದ ಮೇಲೆ ಇದ್ರ ಜಡ್ಜ್ಮೆಂಟ್ ಬರಬೇಕು. ಈ ಆಧಾರವನ್ನು ಇಟ್ಕೊಂಡೇ ರಾಜ್ಯ ಸರ್ಕಾರ ಒಂದು ಸರ್ವೋಚ್ಚ ನ್ಯಾಯಾಲಯಕ್ಕೆ ವರದಿಯನ್ನು ಕೊಡಬೇಕು. ಇದನ್ನು ಬಾಬಾ ಬುಡನ್ಗಿರಿಯಾಗೆ ಉಳಿಸಬೇಕು ಅನ್ನೋದು ನಮ್ಮ ಬೇಡಿಕೆ. ಇದು ನಾವು ಹೇಳುವಂಥದ್ದಲ್ಲ, ಕಂದಾಯ ಇಲಾಖೆ ಎಲ್ಲ ದಾಖಲೆಯಲ್ಲೂ ಕೂಡ ಇನಾಮ್ ದತ್ತಾತ್ರೇಯ ಬಾಬಾ ಬುಡನ್ಗಿರಿ ಸ್ವಾಮಿ ದರ್ಗಾ ಅಂತ ಇದೆ. PWD ಇಲಾಖೆಯಲ್ಲೂ ಕೂಡ ಬಾಬಾ ಬುಡನ್ಗಿರಿ ಸ್ವಾಮಿ ದರ್ಗಾ ಅಂತ ಇದೆ. ಪ್ರವಾಸೋದ್ಯಮ ಇಲಾಖೆಯಲ್ಲೂ ಕೂಡ ನಿಮಗೆ ಇನಾಮ್ ದತ್ತಾತ್ರೇಯ ಬಾಬಾ ಬುಡನ್ಗಿರಿ ಸ್ವಾಮಿ ದರ್ಗಾ ಅಂತ ಇದೆ. ಅದೇ ರೀತಿ ಸೆಂಟ್ರಲ್ ಗೌರ್ಮೆಂಟಿನ ಟೆಲಿಫೋನ್ ಇದರಲ್ಲಿ ಆದರೆ BSNL ಅಂತ ಏನು ಬಂತು ಅದರಲ್ಲೂ ಕೂಡ BB hills ಅಂತ ಬರ್ತಾ ಇದೆ. ಮತ್ತು ರಸ್ತೆ ಪಕ್ಕದಲ್ಲಿರುವಂಥ ನೀವು ಬಾಬಾ ಇನಾಮ್ ದತ್ತಾತ್ರೇಯ ಬಾಬಾ ಬುಡನ್ಗಿರಿ ದರ್ಗಾ ಅಂದರೆ BB ಹಿಲ್ಸಿಗೆ ಎಷ್ಟು ಕಿಲೋಮೀಟ್ರ್ ಅನ್ನೋದು ಕಿಲೋಮೀಟ್ರ್ ಕಲ್ಲುಗಳಲ್ಲಿ ಇತ್ತು, ಅದು ಕೂಡ datta peetha ಅಂತ ಆಗಿದೆ. ಅಂದರೆ ಅಧಿಕಾರಿಗಳು ಕೂಡ ಅರ್ಧ ಹೆಸರನ್ನು ಹೇಳೋದ್ರ ಮುಖಾಂತರ ಇದನ್ನು ಅಧಿಕೃತವಾಗಿ ಒಂದು datta peetha ಅನ್ನೋದನ್ನು ಹೇಳ್ತಾ ಇದೆ.
ಅಷ್ಟಕ್ಕೂ ಬಾಬಾ ಬುಡನ್ಗಿರಿ ವಿವಾದ ಪರಿಹಾರ ಕಾಣುವುದು ರಾಜಕೀಯ ಪಕ್ಷಗಳಿಗೆ ಸುತಾರಾಮ್ ಇಷ್ಟವಿದ್ದಂತಿಲ್ಲ. ವಿವಾದ ಜೀವಂತವಾಗಿದ್ದಷ್ಟು ಕಾಲ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಬಹುದು ಎಂಬುದು ಅವುಗಳ ಲೆಕ್ಕಾಚಾರ. ಇಂತಹ ರಾಜಕೀಯ ಮೇಲಾಟದಿಂದಾಗಿ ಭಾವೈಕ್ಯ ತಾಣ ಬೂದಿ ಮುಚ್ಚಿದ ಕೆಂಡವಾಗಿ ಉಳಿದುಕೊಳ್ಳಲಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.